ಮಹಾರಾಷ್ಟ್ರ ಸರ್ಕಾರದ ಮಾದರಿಯಲ್ಲಿ ಕರ್ನಾಟಕ ಸರ್ಕಾರವು ಗೋಶಾಲೆಗಳಿಗೆ ಅನುದಾನ ನೀಡಬೇಕು ಎಂದು ಆಗ್ರಹಿಸಿ ಮುಪ್ಪಿನ ಕಾಡಸಿದ್ದೇಶ್ವರ ಮಠ ಸೇವಾ ಸಮಿತಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಇಂದು ಜಾನುವಾರುಗಳಿಗೆ ಮೇವು ಇಲ್ಲದಂತಾಗಿದೆ. ರಾಜ್ಯದಲ್ಲಿ ಜಾನುವಾರುಗಳ ನಿರ್ವಹಣೆ ಕಷ್ಟವಾಗಿದೆ. ಹಾಗಾಗಿ ಸರ್ಕಾರ ಸಹಾಯಧನ ನೀಡಬೇಕು ಎಂದು ಕೋರಿದರು.
ಇವತ್ತಿನ ದಿವಸ ನಾವು ಗೋವಾ ಆಂದೋಲನ ಮಾಡ್ತಾ ಇದ್ದೇವೆ ಅಂತ ಹೋರಾಟ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಹಿಂದಿನ ಸರ್ಕಾರ ಅದು ಅನು ಅನುದಾನ ಫಂಡ್ ಕೊಡ್ತಿತ್ತು. ಈಗ ಈ ಸರ್ಕಾರ ಎಲ್ಲ ಬಂದ್ ಬಳಕ ಎಲ್ಲ ಬಂದ್ ಮಾಡಿಬಿಟ್ಟೈತಿ. ಅದಕ್ಕೆ ಮಹಾರಾಷ್ಟ್ರದೊಳಗೆ ಏನು ಮಾಡ್ತಾರೆ ಅಂತಂದ್ರೆ ಪ್ರತಿ ಆಕಳಿಗೆ ಐವತ್ತು ರೂಪಾಯಿ ಪ್ರತಿ ಡೇ ಕೊಡ್ತಾರೆ, ಪ್ರತಿದಿನ ಕೊಡ್ತಾರೆ ಐವತ್ತು ರೂಪಾಯಿ. ಅದೇ ಪ್ರಕಾರ ಇವರು ಕರ್ನಾಟಕ ಸರ್ಕಾರದವ್ರು ಕೊಡ್ಬೇಕಂತ ತಿಳ್ಕೊಂಡು ನಾವು ಒಂದು ಗೋರಕ್ಷಣಾ ರಾಜ್ಯಾಧ್ಯಕ್ಷ ಆಗಿ ಇಡೀ ಕರ್ನಾಟಕದೊಳಗೆ ಇದನ್ನ ಕೊಡಬೇಕು, ಆ ಆ ಕಾನೂನು ಇಲ್ಲಿ ತರಬೇಕು ಅಂತ ತಿಳ್ಕೊಂಡು ಅವ್ರು ಹೆಂಗೆ ಕೊಡ್ತಾರಂದ್ರೆ ಆ ಪ್ರಕಾರ ನೀವು ಕೊಡ್ಬೇಕಂತ ತಿಳ್ಕೊಂಡು ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ತಾವು ಎಚ್ಚೆತ್ಕೊಂಡು ಸರ್ಕಾರ ಇದನ್ನು ಕಾನೂನು ತರಬೇಕು. ಗೋಹತ್ಯೆ ಕಾನೂನು ಸಡ್ಲ ಮಾಡಿದಿರಿ, ಅದನ್ನ ಹಂಗೆ ಮಾಡಬಾರ್ದು. ಮೊದ್ಲೇನಿತ್ತು ಕಾನೂನು ನಿಷೇಧ, ಅದನ್ನು ಅದು ಅದೇ ಪ್ರಕಾರ ಮುಂದುವರ್ಸ್ಬೇಕಂತ ತಿಳ್ಕೊಂಡು ನಮ್ಮ ಆಗ್ರಹ ಅದ. ಹಿಂದೂ ಸಂಘಟನಾ ಸರ್ವ ಎಲ್ಲ ಜಗತ್ತು ಎಲ್ಲ ನಮ್ಮ ಕರ್ನಾಟಕದೊಳಗೆ ನಾವು ಜೇರ್ ತಪ್ಪು ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟವನ್ನು ನಾವು ಮಾಡ್ಕೋಬೇಕು ಮಾಡ್ಬೇಕಂತ ತಿಳ್ಕೊಂಡು ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ. ಯಾಕಂದ್ರೆ ತಾವು ಅದನ್ನು ಮಾಡಬೇಕು. ಈ ಸರ್ಕಾರದವರು ಏನು ಮಾಡ್ತಾರೆ, ಮಹಾರಾಷ್ಟ್ರದಾಗ ಏನು ಕೊಡ್ತಾ ಇದಾರೆ ಆ ಪ್ರಕಾರ ನೀವು ಕೊಡಬೇಕು. ಗೋಹತ್ಯೆ ನಿಷೇಧವನ್ನು ಮಾಡಬೇಕು. ಯಾಕಂದ್ರೆ ತಾವು ಹಿಂದೆ ತಗೊಂಡ್ರೆ ನಮ್ಗೆ ಮಾಹಿತಿ ಸಿಕ್ಕದ, ಆ ಸಂಬಂಧ ತಾವು ಹೇಳ್ತೇವೆ. ಯಾಕಂದ್ರೆ ಪ್ರತಿ ವರ್ಷವೂ ಈ ಗೋ ಗೋ ಸಂಬಂಧಾಗಿ ನಾವು ಹೋರಾಟ ಮಾಡಕ್ಕೆ ಬ ಬರ್ಬೇಕಾಗೈತಿ. ಯಾಕೆ ಬರ್ಬೇಕಾಯ್ತಂತ ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ, ಆ ಪ್ರಕಾರ ನೀವು ಮಾಡ್ರಿ ನಿಮ್ಮ ಸರ್ಕಾರದವರು. ಇಲ್ಲ ಅಂದ್ರೆ ನಂದು ಆಗ್ರಹ ಏನಂತ ಕೇಳಿದ್ರೆ, ಇದು ಸರ್ಕಾರ ಜೇರ್ ಮಾಡಲಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಇಳಿತೇವೆ. ಜೇರ ನಿಮಗೆ ಮಾಡೋದಾಗಲಿಲ್ಲ ಅಂತಂದ್ರೆ ರಾಜೀನಾಮೆ ಕೊಡ್ರಿ.
Krishna, K M M news, Belagavi.